ರಾಜ್ಯದಲ್ಲಿಯೂ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಧಾನಸೌಧದ ಮುಂಭಾಗ ನಡೆದ ಕಾರ್ಯಕ್ರಮಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಚಾಲನೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಶಾಸಕ ಶರವಣ್, ನಟ ಅನಿರುದ್ಧ ಸೇರಿ ನೂರಾರು ಮಂದಿ ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡರು.
Forward, exhale slowly. Inhale deeply.
ಸರಿ, ನಾವು ಇವಾಗ ಇದು ಮುಗಿದ್ಮೇಲೆ ಫೋನ್ ಮಾಡ್ತೀನಿ.
योग करो
ಬಳಿಕ ಥಾವರ್ಚಂದ್ ಗೆಹ್ಲೋಟ್, ಯೋಗ ಪ್ರಾಚೀನ ಭಾರತೀಯ ಪರಂಪರೆಯ ಅಮೂಲ್ಯ ಕೊಡುಗೆಯಾಗಿದೆ. ಪ್ರಧಾನಿ narendra modi ಅವರು ಜಗತ್ತಿಗೆ ಯೋಗದ ಪರಿಚಯ ಮಾಡಿಕೊಟ್ಟರು. ಶಾರೀರಿಕ ಆರೋಗ್ಯ ಕಾಪಾಡಲು ಯೋಗ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಅದೇ ರೀತಿ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಕೂಡ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
सशक्त करता है, बल्कि धरती के साथ हमारे संबंध को भी गहरा करता है। एक स्वास्थ्य का तात्पर्य केवल मनुष्य की भलाई नहीं, बल्कि समस्त जीव जंतुओं, वनस्पतियों और पर्यावरण की रक्षा से है।
ನಾನು
ಬಸವರಾಜ ಹೊರಟ್ಟಿ, ಪ್ರತಿಯೊಬ್ಬರೂ ಯೋಗವನ್ನು ರೂಢಿಸಿಕೊಳ್ಳುವುದರಿಂದ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಅತ್ಯಂತ ಸಹಕಾರಿಯಾಗಿದೆ ಎಂದು ಹೇಳಿದರು.
ಪ್ರಾರಂಭ ಮಾಡ್ತೀನಿ. ಈ ಯೋಗದಲ್ಲಿ ಈ ಕಾರ್ಯಕ್ರಮ ಭಾಗವಹಿಸಿ ನಮಗೇನು ಇನ್ಸ್ಪೈರೇಷನ್ ಆಗಿದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಭಾಳ ಮಂದಿ ನೋಡಿ ನಾನು ಭಾಳ ಪ್ರಯತ್ನ ಮಾಡ್ತಾರ, ಭಾಳ ನೀಟಾಗಿ ಮಾಡ್ತಾರ. ಕೆಲವ್ರು ಇವತ್ತ ಬಂದಾರ ಅನ್ನೋದು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ. ಆದ್ರೂ ಚಿಂತೆ ಇಲ್ಲ, ಇವತ್ತ ಬಂದ್ರೆ ಕೆಟ್ಟದ್ದಲ್ಲ. ಇವತ್ತಿನಿಂದ ನಾಳೆ ಇದನ್ನ ಕಂಟಿನ್ಯೂ ಮಾಡ್ಕೋರಿ.
ಯೋಗವನ್ನು ಕರ್ನಾಟಕದಲ್ಲಿ
ದಿನೇಶ್ ಗುಂಡೂರಾವ್, ಯೋಗದ ಮಹತ್ವದ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸಲು ಪ್ರಯತ್ನ ನಡೆಸಲಾಗುವುದು. ರಾಜ್ಯದ 5,000 ಶಾಲೆಗಳಲ್ಲಿ ಯೋಗವನ್ನು ಪರಿಚಯಿಸಲಾಗಿದೆ ಎಂದು ಹೇಳಿದರು.
ನಮ್ಮ ಗೃಹ ಆರೋಗ್ಯ ಕಾರ್ಯಕ್ರಮದಲ್ಲಿ ಯೋಗವನ್ನು ಅಳವಡಿಸಿ ಮನೆ ಮನೆಗಳಲ್ಲಿ ಯೋಗವನ್ನು ಅಳವಡಿಸುವ ಕಾರ್ಯಕ್ರಮ ಸಹ ರೂಪಿಸುತ್ತಿದ್ದೇವೆ. ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ದಿನನಿತ್ಯ ಯೋಗವನ್ನು ಮಾಡಲು ಯೋಗ ಮಂದಿರಗಳನ್ನು ಸ್ಥಾಪಿಸುವ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ಳಲಿದ್ದೇವೆ.